ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಫೇಸಲ್ಲಿರೋ ಕ್ಲಾರಿಟಿ ನೋಡಿ. ಜಸ್ಟ್ ಇವತ್ತಿನ ವೀಡಿಯೋ ಮುಗಿಸಿ ಈ ಕ್ಲಾರಿಟಿ ಬಂದಿದೆ. ಸೊ ಗ್ಲೋ ನೋಡಿ, ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಎಲ್ಲ organic, chemical free. Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೆಲವೊಂದು ಡೌಟ್ಸ್ನ ಕ್ಲಿಯರ್ ಮಾಡೋಣ ಫ್ರೆಂಡ್ಸ್, ರಿಗಾರ್ಡಿಂಗ್ the ಪಿಗ್ಮೆಂಟೇಷನ್, ಅಂದರೆ ಹಳೆಯ ಬಂಗಿನ ವಿಚಾರ. ಅಂದರೆ ಕೆಲವೊಂದು ಕಮೆಂಟ್ಸ್ ಬಂದಿತ್ತು ನನಗೆ, ಸುಮಾರು ಜನ ಹೇಮಾ ನನ್ನ ಫೇಸ್ ಕ್ಲಿಯರ್ ಆಗ್ತಿದೆ, ಜ್ಯೋತಿ ಮ್ಯಾಮ್ ಅನಿಸುತ್ತೆ ನನ್ನ ಫೇಸ್ ತುಂಬ ಕ್ಲಿಯರ್ ಆಗ್ತಿದೆ, ಬಟ್ ಮೂಗ್ ಮೇಲೆ ಸ್ವಲ್ಪ ಟೈಮ್ ತೊಗೊಳ್ತಿದೆ ಹೋಗೋದಕ್ಕೆ, ಫೇಸು ಗ್ಲೋ ಆಗಿದೆ ಅಂತ ಹೇಳ್ತಿದ್ದಾರೆ. ಆ ನಿಟ್ಟಿನಲ್ಲಿ ಮೂಗ್ ಮೇಲೆ ಬರೀ ನೀವು ಇದನ್ನು ತೊಗೊಂಬೇಡಿ, ಪಿಗ್ಮೆಂಟೇಷನ್ ಅಂತ ಮಾತ್ರ ತೊಗೊಂಬೇಡಿ. ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ತೊಗೊಂಡ್ರೆ ನಾವು ಪಾರ್ಲರ್ಗೆ ಹೋದರೆ ಹೆಂಗೆ ಸ್ಕ್ವೀಸ್ ಮಾಡಿ ತೆಗಿತಾರೆ ಅಲ್ವಾ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್, ಅದು ಮೇಲ್ಗಡೆ ಲೇಯರಿಂದ ಬರೋಲ್ಲ. ನೀವು ಅಬ್ಸರ್ವ್ ಮಾಡಿದ್ದೀರಾ ಇದನ್ನು? ಇವಾಗ ಇಲ್ಲಿ ಪಿಂಪಲ್ ಅಂದರೆ ನಂಗೆ ಹಿಸ್ಕಿದ್ರೆ ಬರುತ್ತೆ, ಬಟ್ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ನ ಅವರು ಪ್ರೆಸ್ ಮಾಡಿ ಆ ಇದರಿಂದ ತೆಗಿತಾರೆ. ಪಿಂಪಲ್ ಮಾರ್ಕರ್ ಸ್ಟಿಕ್ ಬರುತ್ತೆ ನೋಡಿ, ಅದರಿಂದ. ಸೊ ಅದು ಡೀಪ್ ಒಳಗಡೆ ಪೆನಿಟ್ರೇಟ್ ಆಗಿರುತ್ತೆ. ಸೊ ಮೂಗ್ ಮೇಲೆ ಏನು ಹೋದ್ರೂ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಿಮ್ಮ ಕೆನ್ನೆ ಮೇಲೆ ವಾಸಿ ಆಗ್ತಿದೆ ಅಂದರೆ ಮೂಗ್ ಮೇಲೆ ವಾಸಿ ಆಗೋದು ಇನ್ನೆಷ್ಟು ತೊಗೊಳುತ್ತೆ ಟೈಮು? ಸ್ವಲ್ಪ ಟೈಮ್ ಅಷ್ಟೇ. ಸೊ ವೆಯ್ಟ್ ಮಾಡಿ, ನೀವು ಏನೇನು ಮಾಡ್ತಿದ್ದೀರೋ ಅದನ್ನು ರೆಗ್ಯುಲರಾಗಿ ಮಾಡಿ, ಓಕೆನಾ? ಇನ್ನೊಬ್ಬರು ಕೇಳ್ತಿದ್ರು ಹಾಲು ಬದಲು ನಾನು ಹಸಿ ಆಲೂಗೆಡ್ಡೆ ರಸ ಹಾಕ್ಬೋದಾ ಅಂತ. ಮ್ಯಾಮ್ ಹಾಕ್ಕೊಳ್ಬೋದು, ದಿನ ನೀವು ಒಂದೊಂದು ಆಲೂಗೆಡ್ಡೆ ಇದು ಮಾಡಬೇಕಾದ್ರೆ ವೇಸ್ಟ್ ಆಗೋಗುತ್ತೆ. ಮುಖಕ್ಕೆ ಹಚ್ಚಿದ್ಮೇಲೆ ಅದನ್ನು ಆಚೆ ಹಾಕೋದೆ ಅಲ್ವಾ. ಸೊ ಹಾಲು ಹೆಂಗೋ ನೀವು ತರಿಸೇ ತರಿಸ್ತೀರಲ್ಲ, ಒಂದು ಚಮಚ ಎತ್ತಿಟ್ಕೊಳ್ಳಿ, ಅದು ಇನ್ನೂ ಈಸಿ. ಇದಾದರೂ ಸ್ಕ್ರ್ಯಾಪ್ ಮಾಡಿ ಜ್ಯೂಸ್ ತೆಗೆದು ಡಬಲ್ ಕೆಲಸ ಇದು. ಸೊ ಇದಿಷ್ಟು ಕೆಲವ್ರದ್ದು ಇದಾಯಿತು. ಮತ್ತು ಕೆಲವ್ರಿಗೆ ಟೈಮ್ ತೊಗೊಳತ್ತೆ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಸುಮಾರು ಜನಕ್ಕೆ ವಾಸಿ ಆಗ್ತಿದೆ, ನಿಮ್ಗೆ ವಾಸಿ ಆಗಬೇಕು ಅಂದರೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಓಕೆ, ಮೂಗು ಬಗ್ಗೆ ಹೇಳಿದ್ದೀನಿ. ಮೂಗು ಮೇಲೆ ಪಿಗ್ಮೆಂಟೇಷನ್ ಇದೆ, ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಡೆಫಿನೆಟಾಗಿ ಹೋಗುತ್ತೆ. ಇವತ್ತಿನ ವೀಡಿಯೋ ಬರೋದಾದರೆ ಎಟ್ಟಾಗೆ ನಾನಿವತ್ತು ಹುರುಳಿ ಕಲ್ಲು ಫಿಟ್ಕರಿ ಆಲಮ್ನ ತಗೊಂಡು ಒಂದು ಜಾದು ತಂದಿದ್ದೀನಿ. ಅದರಲ್ಲಿ ಒಂದು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು, but before bed time two hours ಮುಂಚೆ. ಮತ್ತು ಕೆಲವ್ರು ಕೇಳ್ತಿದ್ರು ಇಡೀ ರಾತ್ರಿ ಆಲಮ್ನ ಮುಖದ ಮೇಲೆ ಹಾಕ್ಬಿಡ್ಬೋದಾ ಅಂತ. ನನಗಿದ್ರ ಬಗ್ಗೆ ನನಗೇನು ನಾಲೆಜ್ ಇಲ್ಲ. ನಾನು ಎಂಟು ನಿಮಿಷ ಹತ್ತು ನಿಮಿಷ ಅಂತ ಹೇಳ್ತೀನಿ, ನೀವು ಓವರ್ ನೈಟ್ ಅಂತ ಹೇಳ್ತೀರ, ನನಗಂತೂ ಗೊತ್ತಿಲ್ಲ ಅದು ಏನು ರಿಯಾಕ್ಷನ್ ಆಗುತ್ತೆ ಅಂತ. ಯಾಕೆಂದರೆ ನಾನು ಯಾವತ್ತೂ ಮಾಡಿಲ್ಲ. ನಾನು ಹಾಕಿರೋ ಅಷ್ಟೊತ್ತಿಗೆ ನನ್ನ ಫೇಸಲ್ಲಿ ಕ್ಲಾರಿಟಿ ಮತ್ತು ಗ್ಲೋ ಇದೆ. ನಾನು ಹೋಲ್ ನೈಟ್ ಹಾಕಿದ್ರೆ ಇದು ಏನಾದ್ರು ಡ್ಯಾಮೇಜ್ ಆದರೂ ಆಗ್ಬೋದು, ಇದು ಡಬಲ್ ಆದರೂ ಆಗ್ಬೋದು. ಇದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ, ಓಕೆನಾ? ಸೊ ಇವತ್ತಿನ ವೀಡಿಯೋಲಿ ನಾನು ಮಾಡಿದ ಸ್ಕ್ರಬ್ಬು ಮತ್ತು ಯೂಸ್ ಮಾಡ್ಕೊಂಡು ಫಿಟ್ಕರಿ ಯೂಸ್ ಮಾಡ್ಕೊಂಡು ಸ್ಕ್ರಬ್ಬು ಮತ್ತು ಇದನ್ನು ಯೂಸ್ ಮಾಡ್ಕೊಂಡು ಯಾವ ರೀತಿ ಪ್ಯಾಕ್ ಮಾಡಿದ್ದೀನಿ ಅಂತ ನೋಡ್ಬೋದು. ಅಲೋವೆರಾ ಜೆಲ್ ಇದೆ, ಓಕೆ. ಅಲೋವೆರಾ ಸ್ಯಾಂಡಲ್ ಈಗ ಟ್ರೆಂಡಿಂಗು, ತುಂಬ ಚೆನ್ನಾಗಿದೆ ಅದು, ಟ್ರೈ ಮಾಡಿ. ಅಥವಾ ಈ ಥರ ಮಾಡಿಕೊಂಡ್ರು ಮಾಡಿಕೊಡಿ. ನೋಡಿ, ಕಾಲು ಚಮಚ ಅಲೋವೆರಾ ಜೆಲ್ಗೆ ಅಷ್ಟೇ ಪ್ರಮಾಣದ ಶ್ರೀಗಂಧದ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ಈಗ ಇದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ಳಿ. ಇವಾಗ ನಿಮಗೆ ಮಾರ್ಕೆಟಲ್ಲಿ ಅವೈಲಬಲ್ ಇದೆ, ಇಲ್ಲಾಂದರೆ ಮನೇಲೂ ಮಾಡ್ಕೊಳ್ಬೋದು. ಶ್ರೀಗಂಧ ಮತ್ತು ಅಲೋವೆರಾ ಜೆಲ್ನ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಇಷ್ಟೇ. ಓಕೆ, ಇದಕ್ಕೆ ಒಂದರಿಂದ ಎರಡು ಚಮಚದಷ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಕೊಬ್ಬರಿ ಎಣ್ಣೆ ಅಲೋವೆರಾ ಜೆಲ್ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮತ್ತು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಕಾಲು ಚಮಚ ಅಷ್ಟೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಆದಮೇಲೆ ಈ ಸ್ಟೇಜಲ್ಲಿ ನಾನು ಸ್ಕ್ರಬ್ ಇದು one or two drops rose water ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇಲ್ಲಿ ನಾನು ಬಳಸಿರೋದು ಅಲೋವೆರಾ ಜೆಲ್ಲು, ಶ್ರೀಗಂಧ, ಅಕ್ಕಿ ಹಿಟ್ಟು, ಕೊಬ್ಬರಿ ಎಣ್ಣೆ ಮತ್ತು ಇದೊಂದು ಫೇಸ್ ಸ್ಕ್ರಬ್ ಆಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಅಂಗಡಿ ಹಿಟ್ಟು ಬಂದ್ಬಿಟ್ಟು ಫೈನ್ಲಿ ಪೌಡರ್ಡು, ಅಂಗಡಿದು ಅಕ್ಕಿ ಹಿಟ್ಟು. ಮನೆಯದಾದರೆ ಒಂದ್ಸಲ ಜರಡಿ ಮಾಡ್ಕೊಳ್ಳಿ, ನೈಸಾಗಿರಬೇಕಿದು. ಓಕೆನಾ? ಈಗ ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಶುದ್ಧೀಕರಣ ಮಾಡಿರೋ ಫಿಟ್ಕರಿ ಅಲೋವೆರಾ ಜೆಲ್, ಅರ್ಧ ಚಮಚದಷ್ಟು ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ತೊಗೊಳ್ಳಿ, ನಿಮ್ಮ ಮನೇಲಿ ಅಟ್ ಪ್ರೆಸೆಂಟ್ ಯಾವ್ದು ಅವೈಲಬಲ್ ಇದೆಯೋ. ಮತ್ತು ಮುಲ್ತಾನಿ ಮಿಟ್ಟಿ, ನನ್ನ ಹತ್ರ ಮುಲ್ತಾನಿ ಮಿಟ್ಟಿ ಮಿಕ್ಸ್ಡ್ ವಿತ್ ಸ್ಯಾಂಡಲ್ ಇದೆ. ಸೊ ನಿಮ್ಮ ಮನೇಲಿ ಯಾವುದಿದೆ ಅದನ್ನು ತೊಗೊಳ್ಳಿ. ಫೈನ್. ಒಂದು ಅಥವಾ ಎರಡು ಡ್ರಾಪು ಪ್ಯಾಕ್ಗೆ ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ, ಇದು ವಿಶೇಷ. ಆಲಮ್ ಹಾಕಿದ್ದೀವಿ, ಅದು ಮರೆಯೋಂಗಿಲ್ಲ. ನೋಡಿ, ಇದು ಅರ್ಧಂಬರ್ಧ ಕಲಸಿದ್ದೀನಿ. ಯಾಕೆ ಹೇಳಿ, ಕಾಫಿ ಪುಡಿ ಹಾಕಿದ್ದೀನಲ್ವಾ, ಈ ಕಾಫಿ ಪೌಡರ್ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಾವು ಒಂದು ಐದು ನಿಮಿಷ ಇದನ್ನು ಹೀಗೆ ಬಿಟ್ಕೊಳ್ಳೋಣ. ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ಆಮೇಲೆ ಇದಕ್ಕೆ ಸ್ವಲ್ಪ ರೋಸ್ ವಾಟರ್ ಹಾಕೋಣ. ಓಕೆನಾ? ಫಸ್ಟು ಸ್ಕ್ರಬ್ ಪಾರ್ಟ್ ಆಫ್ ಇಟ್ಟಿಗೆ ಹೋಗ್ತೀನಿ. ಈಗ ಆನ್ಲೈನಲ್ಲಿ ಅವೈಲಬಲ್ ಇದೆ, ಅಮೆಜಾನ್ನಲ್ಲಿ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿದ್ದೆ, ಬಟ್ ನಾನು ಯಾವತ್ತೂ ತೊಗೊಂಡಿಲ್ಲ. ಯಾಕಂದರೆ ಸ್ಯಾಂಡಲ್ವುಡ್ ಅಲೋವೆರಾ ಅಂತೆ, ಏನಿಲ್ಲ, ಅಲೋವೆರಾಗೆ ಸ್ಯಾಂಡಲ್ವುಡ್ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡ್ರೆ ಸ್ಯಾಂಡಲ್ವುಡ್ ಅಲೋವೆರಾ ಅಷ್ಟೇ. ಇದರಲ್ಲಿ ನಾನು ಸ್ಕ್ರಬ್ ಮಾಡ್ಕೊಳ್ತಿದ್ದೀನಿ. ಇದು ಪೇ ಇದು ನೋಡಿ ಯಾವ ರೀತಿ ಇದೆ ಅಂತ. ಇದಕ್ಕೆ ನಾನು ರೋಸ್ ವಾಟ್ರು, ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಯಾಕೆಂದರೆ ಕೊಬ್ಬರಿ ಎಣ್ಣೆ ನಿಮ್ಗೆ ಗೊತ್ತಿದ್ದಂಗೆ it is natural bleaching effect ಇದೆ. ಓಕೆ, ಸೊ ಅದು ತುಂಬ ಸ್ಮೂತಿಂಗ್ ಮಾಡುತ್ತೆ ಫೇಸ್ಗೆ. ಫಸ್ಟ್ ಕ್ರೀಮೆಲ್ಲ ಅಪ್ಲೈ ಮಾಡ್ಕೊಂಬಿಡ್ತೀನಿ, ಆಮೇಲೆ ನಾನು ಸ್ಕ್ರಬ್ ಮಾಡೋಕ್ಕೆ ಶುರು ಮಾಡ್ತೀನಿ. ಪ್ಯಾಕ್ ನೋಡಿದ್ರಲ್ಲ, ನಾನು ಪ್ಯಾಕ್ ಇನ್ನೂ ಫುಲ್ ಕಲಸಿಲ್ಲ, ಯಾಕಂದರೆ ಅದು ನೀರು ಬಿಟ್ಕೊಂಬಿಡುತ್ತೆ ಕಾಫಿ ಪೌಡ್ರು. ಸೊ ಒಂದು ಎರಡು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ.
ಅಕ್ಕಿ ಹಿಟ್ಟು, ಅಲೋವೆರಾ ಜೆಲ್ಲು, ಶ್ರೀಗಂಧದ ಪುಡಿ, ಕೊಬ್ಬರಿ ಎಣ್ಣೆ, ಅಲ್ಲೋ ಇದು ರೋಸ್ ವಾಟ್ರ್. ಒಂದು ನಿಮಿಷ ಫ್ರೆಂಡ್ಸ್, ನಿಮ್ಗೆ ಇಲ್ಲೊಂದು ಮಿರಾಕಲ್ ತೋರಿಸ್ತೀನಿ ನೋಡಿ. ಈ ಶೈನಿಂಗ್ ಬರುತ್ತೆ ನಿಮಗೆ. ಸೊ ಒಂದು ಐದು ನಿಮಿಷ ಟೈಮ್ ತೊಗೊಂಡು ಮಸಾಜ್ ಮಾಡ್ಕೊಳ್ಳಿ. ಪಿಗ್ಮೆಂಟೇಷನ್ ಇದ್ದರೂ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಪ್ರಮಾಣ, ಟೈಮಿಂಗ್ಸ್ ಗಮನ ಕೊಡಿ ಅಷ್ಟೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಹೆಡ್ಸ್ ಎಲ್ಲ ಕೇಳ್ತಿದ್ರಲ್ಲ, ಅಲ್ಲೂ ಮಾಡ್ಕೊಳ್ಳಿ. ಫೈನ್. ನೋಡಿ, ಅವರು ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತೆಗಿತಾರೆ ನಿಮಗೆ ಪಾರ್ಲರಲ್ಲಿ ಅಲ್ವಾ. ಎಲ್ಲೂ ನೀರು ಹಾಕಬೇಡಿ, ಇದಿದೇ ರೀತಿಯಲ್ಲಿ ಕೈ ಜಿಡ್ಡಾಗಲ್ಲ. ಆಲ್ದೋ ನಾವು ನೋಡಿ ಕೊಕೊನೆಟ್ ಎಲ್ಲ ಹಾಕಿದ್ದೀವಲ್ಲ, ತೆಂಗಿನ ಎಣ್ಣೆ ಎಲ್ಲ, ಅಂದರೂ ನಿಮಗೆ ಜಿಡ್ಡಾಗಲ್ಲ ಅದು. ಐದು ನಿಮಿಷ ಕಂಟಿನ್ಯೂಸ್ ಮಸಾಜ್ ಮಾಡಬೇಕಿದು. ಫೈನ್. ಈಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ನೀಟಾಗಿ ಒಂದು ವೆಟ್ಟು ಕಾಟನಿಂದ ರಿಮೂವ್ ಮಾಡ್ಕೊಳ್ಳಿ. ಈ ರೆಮಿಡೀಸ್ ಎಲ್ಲ ವಾರಕ್ಕೆ ಒಂದಿನ ಅಥವಾ ಎರಡು ದಿನ ಮಾಡ್ಕೊಳ್ಳಿ, ಓಕೆನಾ? ನಾವು ಆಲಮ್ ಹಾಕಿರೋದ್ರಿಂದ ನಾನು ಈಗಾಗಲೇ ಹೇಳಿದ್ದೀನಿ, ಆಲಮ್ನ ನೀವು ಯಾವ ಫಾರ್ಮಲ್ಲಿ ಆ್ಯಡ್ ಮಾಡಿಕೊಂಡ್ರು ಡ್ರೈ ಸ್ಕಿನ್ ಅವರು ವಾರಕ್ಕೆ ಎರಡು ದಿನ, ಆಯಿಲಿ ವಾರಕ್ಕೆ ಮೂರು ದಿನ. ಫೈನ್. ಪ್ಯಾಚ್ ಟೆಸ್ಟ್ ಆಗಿರಬೇಕು, ಶುದ್ಧೀಕರಣ ಆಗಿರಬೇಕು, ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಇನ್ನೊಂದೇನು ಗೊತ್ತಾ, ಆಲಮ್ಮು ಒಂಥರ ಒರಟು ರೀತಿಯಲ್ಲಿ ಬರುತ್ತೆ ನೋಡಿ, ಓಕೆನಾ? ಅದು ಸ್ವಲ್ಪ ಪ್ಯೂರ್ ಅಂತ ಹೇಳ್ತಾರೆ. ಈ ಸ್ಕ್ವೇರ್ ಶೇಪು ಅದೆಲ್ಲ ಅಂದರೆ it is impure ಆಲ ಆಲಮು ನೋಡಿ. ಇದರಲ್ಲೇ ನಿಮಗೆ ಬ್ರೈಟ್ನೆಸ್ ಬಂದ್ಬಿಡ್ತು. ಓಕೆ, ಇದಾದಮೇಲೆ ಕಾಫಿ ಪುಡಿಗೆ ಇನ್ನೊಂದು ಸ್ವಲ್ಪ ರೋಸ್ ವಾಟ್ರ್ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಫೈನ್. ನೋಡಿ, ಇದು ಕೈಗೂ ಮಾಡ್ಕೊಳ್ಬೋದು ನೀವು. ಇನ್ನೊಂದು ಸ್ವಲ್ಪ ರೋಸ್ ವಾಟ್ರ್ ಹಾಕಿ ಮಿಕ್ಸ್ ಮಾಡಿದೆ. ನೀರು ಬಿಟ್ಕೊಂಡ್ಬಿಡುತ್ತೆ, ಸ್ವಲ್ಪ ಹುಷಾರಾಗಿರಿ, ಯಾಕಂದರೆ ನಾವು ಕಾಫಿ ಪೌಡ್ರ್ ಯೂಸ್ ಮಾಡಿದ್ದೀವಲ್ಲ. ನೋಡಿ, ಇದನ್ನು ಪ್ಯಾಕ್ ಹಾಕಿ ಹಾಕೋಣ. ಹತ್ತು ರೂಪಾಯಿ ಕಾಫಿ ಪೌಡ್ರ್ ತೊಗೊಂಬಂದರೆ ಪ್ಯಾಕೆಟ್ಸು ನೀವು ಎಷ್ಟೊಂದು ಹೋಮ್ ರೆಮಿಡೀಸ್ ಮಾಡ್ಬೋದು ಗೊತ್ತಾ?
ಸೊ ಪಿಗ್ಮೆಂಟೇಷನ್ ಸುಮಾರು ಜನ ಡೌಟ್ಸ್ ಇದೆ, ಎಲ್ಲ ಕ್ಲಿಯರ್ ಮಾಡಿದ್ದೀನಿ. ಓನರ್ ವಾಟ್ಸಪ್ ನಂಬರ್ ಮತ್ತೆ ಪಿನ್ ಮಾಡ್ತೀನಿ, ಓಕೆನಾ? ಬೈ ಮಾಡೋರು. ಆಮೇಲೆ ಜಾಕಾಯಿಂದ ಹೋಗಲ್ಲ ಅಂತ ಹೇಳ್ತಾರೆ. ಮ್ಯಾಮ್ ಜಾಕಾಯಿ ಎಲ್ಲರಿಗೂ ವರ್ಕ್ ಆಗಲ್ಲ. ಯಾರೋ ಒಬ್ಬರು ಚೇತನ ಅನ್ನೋರ್ಗೆ ಹೇಳ್ತಿದ್ದೀನಿ, ಜಾಕಾಯಿ ಎಲ್ಲರಿಗೂ ವರ್ಕ್ ಆಗಲ್ಲ. ಇವಾಗ ನನಗೆ ವರ್ಕ್ ಆಗ್ತಿದೆ ಅಂದರೆ ನಿಮ್ಗೆ ವರ್ಕ್ ಆಗಲ್ಲ. ನಲಪ ಮರ ನನಗೆರಡೂ ವರ್ಕ್ ಆಗುತ್ತೆ, ನಲಪ ಮರಾಡಿನೂ ವರ್ಕ್ ಆಗುತ್ತೆ, ಜಾಕಾಯಿ ವರ್ಕ್ ಆಗುತ್ತೆ. ಫೈನ್, ಟ್ರೈ ಮಾಡಿ. ಇಷ್ಟು ವರ್ಷದಿಂದನೇ ಪಿಗ್ಮೆಂಟೇಷನಲ್ಲಿದ್ದೀರಾ ನೀವೆಲ್ಲ. ಬ ಸ್ಕೂಲ್ ಬುಕ್ ಓದಿದಂಗೆ ಹಿಂಗೆ ಹಿಂಗೆ ಓದಿದ್ರೆ ಏನೂ ವರ್ಕ್ ಆಗಲ್ಲ. ನೀವು ಒಂದು ಎಫರ್ಟ್ ಕೊಡಬೇಕು, ಬರಿಬೇಕಲ್ಲಿ, ಆವಾಗಲೇ ಗೊತ್ತಾಗೋದು ಏನು ಎತ್ತ ಅಂತ ಅಲ್ವಾ? ನಾನು ಇದನ್ನು ಚೇತನಾ ಮ್ಯಾಮ್ಗೆ ಹೇಳ್ತಾ ಇದ್ದೀನಿ. ಅಯ್ಯೋ ಜಾಕಾಯಿ ವರ್ಕ್ ಆಗಲ್ಲ ಹೇಮಾ ಅಂತಿದ್ರು, ನಲಪ ಮರಡಿ ಟ್ರೈ ಮಾಡಿ ಅಲ್ವಾ ಫ್ರೆಂಡ್ಸ್. ಇದೊಂದು ಎಂಟು ನಿಮಿಷ ಆಗಲಿ. ಇನ್ನೊಂದು ವಿಷಯ ಏನಂದರೆ ಕಾಫಿ ಬೇಗ ಡ್ರೈ ಆಗುತ್ತೆ. ಇದು ಸೆಮಿ ಡ್ರೈ ಆಗೋಕ್ಕಷ್ಟೊತ್ತಿಗೆ ತೆಗೆದುಬಿಡೋಣ. ಓಕೆ, ಚೇಂಜಸ್ ಆಲಮ್ ಹಾಕಿದ್ದೀವಿ. ಡೆಫಿನೆಟಾಗಿ ಮಿಟ್ಟಿ ಆಫ್ಟರ್ ತರ್ಟಿ ಫೈವ್ ಯೂಸ್ ಮಾಡೋದ್ರಿಂದ ನಿಮಗೆ ಸ್ಕಿನ್ನು ಟೈಟ್ ಆಗುತ್ತೆ, ಫೈನ್ ಲೈನ್ಸ್ ಬರಲ್ಲ. ನೋಡಿ, ಸುಮಾರಷ್ಟು ಹೋಮ್ ರೆಮಿಡೀಸ್ ಮಾಡ್ಬೋದು. ಸ್ಕಿನ್ ಕ್ಲಾರಿಟಿ ನೋಡಿ. ಕೈಗೂ ಸಹ ಮಾಡ್ಕೊಳ್ಬೋದು ನೀವು. ಎಷ್ಟೋ ಜನಕ್ಕೆ ಕೈಯಲ್ಲೂ ಪಿಗ್ಮೆಂಟೇಷನ್ ಇರುತ್ತೆ ಅಲ್ವಾ? ಸೊ ಹೋಮ್ ರೆಮಿಡೀಸು ಕೈಯಲ್ಲೂ ಟ್ರೈ ಮಾಡಿ. ನೋಡಿ, ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಟ್ವೆಂಟಿ ಪರ್ಸೆಂಟಷ್ಟು ನಾನು ವೈಪ್ ಮಾಡಲ್ಲ, ಓಕೆನಾ? ಆ ಮಾಯ್ಶ್ಚರೈಸರ್ ಹಾಗೆ ಉಳ್ಕೊಳ್ಳಿ ಸ್ಕಿನ್ ಮೇಲೆ, ಒಟ್ಟಿಗೆ ಡ್ರೈ ಮಾಡಬಾರ್ದು ನಾವು. ಸೊ ನೀವೇ ಮುಟ್ಕೊಳ್ತಿರ್ಬೋದು, ಅಷ್ಟು ತಣ್ಣಗೆ ಫೀಲ್ ಆಗುತ್ತೆ ನಿಮಗೆ.
ಕ್ಲಿಯರ್ ಆಯಿತಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಇನ್ನೇನಾರು ಡೌಟ್ ಇದ್ದರೆ ಅದು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ ರಿಗಾರ್ಡಿಂಗ್ the video. Okay, ಯಾರ್ಯಾರು ಪ್ರಾಡಕ್ಟ್ಸ್ ತೊಗೊಂಡಿದ್ದೀರಾ ಅಂತ ಹೇಳ್ತಿದ್ದೀರಾ, ಸ್ಟಾರ್ಟ್ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿ ಸ್ಟಾರ್ಟ್ ಮಾಡಿ. ಇವತ್ತಿನ ರೆಮಿಡೀಸ್ ನಾನು ಏನೇನು ಹೇಳ್ಕೊಟ್ಟಿದ್ದೀನಿ, ಇನ್ನೂ ಏನಾದ್ರು ಡೌಟ್ ಇದ್ದರೆ ನಂಗೆ comment section. Thank you for watching. ಕಡಲೆ ಹಿಟ್ಟು ಬಳಸಿ, ಹಸಿ ಹಾಲು ಬಳಸಿ, ಆಲೂಗೆಡ್ಡೆ ರಸ ಬಳಸಿ, ಮತ್ತು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಬಳಸಿ, ಸೋಪ್ ಮಾತ್ರ ಬಳಸಬೇಡಿ ಅಂತ ಹೇಳಿ. ಇದು ಇವ್ರಿಗೆ ಹೇರ್ ಫಾಲ್ ಅವ್ರಿಗೆ ಶ್ಯಾಂಪು ಬಳಸಬೇಡಿ, ಸೀಗೆಕಾಯಿಗೆ ಹೋಗಿ. ನಮ್ಮ ಆಯುರ್ವೇದ ಅವ್ರದ್ದೇ ಸೀಗೆಕಾಯಿ ರೀಟಾ ಇದೆ, ಮೂವತ್ತು ಮೂವತ್ತು ರೂಪಾಯಿದು. ಅರವತ್ತು ರೂಪಾಯಿ ಕೊಟ್ಟರೆ ನಿಮ್ಗೆ, ನೀವು ವಾರಕ್ಕೆ ಎರಡು ಸಲ ತಲೆಗೆ ಸ್ನಾನ ಮಾಡಿದ್ರು ನಿಮಗೆ ನಾಲ್ಕು ಅಂದರೆ ನಾಲ್ಕು ವಾರ ಬರುತ್ತೆ ಅದು, ಆಯಿತಾ? ಅರವತ್ತು ರೂಪಾಯಿಗೆ ಒಂದು ತಿಂಗಳಲ್ಲಿ ನೀವು ಮಾಡ್ಬೋದು. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮಗೂ ಇದೇ ಥರ ಇದಕ್ಕಿಂತ ಸೂಪರಾಗಿರೋ ಸ್ಕಿನ್ ಡೆಫಿನೆಟಾಗುತ್ತೆ. Consistency, product selection, quantity, time management, ಇಷ್ಟು ಕನ್ಸಿಸ್ಟೆನ್ಸಿ ಮುಖ್ಯ, ಆಯಿತಾ? ಒಂದಿನ ಮಾಡಿಬಿಟ್ಟು ನಾಲ್ಕು ದಿನ ಮಾಡ್ತಾಯಿದ್ರೆ ಏನೂ ಆಗೋಲ್ಲ, ಸತತವಾಗಿ ಮಾಡಬೇಕು. ನನ್ನ ಸತತವಾಗಿ ಐದು ತಿಂಗಳು ಪ್ರಯತ್ನ ಇದು, ಆಯಿತಾ? ನಾವು ಊಟ ಮಾಡ್ತೀನೋ ತಿಂಡಿ ಮಾಡ್ತೀನೋ ಅದು ಗೊತ್ತಿಲ್ಲ, ಬಟ್ ನನ್ನ ರೆಮಿಡೀಸ್ ನಾನು ಡೆಫಿನೆಟಾಗಿ ಮಾಡೇ ಮಾಡ್ತೀನಿ. ಯಾಕೆಂದರೆ ನಾವು ಮೇಂಟೈನ್ ಮಾಡಬೇಕಾಗತ್ತೆ ಸ್ಕಿನ್ನ, ಅಲ್ವಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಅದನ್ನು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನಿಮ್ಗೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಸಬ್ಸ್ಕ್ರಿಪ್ಷನು, ಒಂದು ಲೈಕು, ಒಂದು ಶೇರ್. ಓಕೆನಾ? ಹೋಗಿ ಬರಲಾ?